Raghavendra ಗುರು ಸಾರ್ವಭೌಮರ ಸನ್ನಿಧಾನದಲ್ಲಿ, ಅದು ಕೂಡ ಪೂಜ್ಯ ಶ್ರೀಪಾದರ ಚಾತುರ್ಮಾಸ್ಯ ಕಾಲದಲ್ಲಿ ಎರಡು ಮಾತುಗಳನ್ನ ಗುರುಗಳ ಮೂಲಕ ದೇವರಿಗೆ ಅರ್ಪಣೆ ಮಾಡುವಂತಹ ಒಂದು ಅವಕಾಶವನ್ನ ಗುರುಗಳು ಕರುಣಿಸಿದ್ದಾರೆ. ಗುರುಗಳ ಒಂದು ಕಾರ್ಯವೈಖರಿಯೇ ನಮಗೆ ನೋಡ್ತಾ ಇದ್ರೇನೆ ಆಶ್ಚರ್ಯ ಆಗುತ್ತೆ. ಬೆಳಿಗ್ಗೆ ಎದ್ದಾಗಿನಿಂದ ಎಷ್ಟು ಸಾವಿರ ಲಕ್ಷ ಲಕ್ಷ ಭಕ್ತರು ಬರ್ತಾ ಇದ್ರು ಕೂಡ ಅವರಿಗೆಲ್ಲ ಅನುಗ್ರಹವನ್ನ ಮಾಡಿ ಆಮೇಲೆ ಭಿಕ್ಷೆ ಎಷ್ಟೊತ್ತಿಗೋ ಮೂರಕ್ಕೋ ನಾಲ್ಕಕ್ಕೋ ಐದಕ್ಕೋ ಆಗುತ್ತೆ. ಅಂದ್ರೆ ತಮ್ಮ ದೇಹದ ಕಡೆಗೆ ಗಮನವನ್ನೇ ಕೊಡದೆ ಯತಿಗಳು ಅಂತಂದ್ರೆ ಅದನ್ನೇ ಉಪನಿಷತ್ತಿನಲ್ಲಿ ಹೇಳ್ತಾರೆ, ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಹ ಸನ್ಯಾಸ ಯೋಗ ಯತಯ ಶುದ್ಧ ಸತ್ವಾಹ ಅಂತ. ನಮಗೆಲ್ಲ ಯಾವಾಗ್ಲೂ ನಮ್ಮ ದೇಹದ ಕಡೆಗೆ ಹೊಟ್ಟೆ ಕಡೆಗೆ ಗಮನ ಇರುತ್ತೆ, ಅವರಿಗೆ ದೇಹದ ಕಡೆಗೆ ಗಮನವೇ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಏನಿದ್ರು ಬಂದಂತಹ ಭಕ್ತರು ಅವರ ಕಷ್ಟಗಳು ಅವರಿಗೆ ನಾನು ಅನುಗ್ರಹ ಮಾಡಬೇಕು ಅಂತ ಅದಕ್ಕೋಸ್ಕರ ತಾವು ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಅಂತಹ ದೊಡ್ಡ ಜ್ಞಾನಿಗಳು ರಾಯರ ವಿಶೇಷವಾದ ಸನ್ನಿಧಾನ ಇರೋದ್ರಿಂದ ಮಾತ್ರ ಇಂತಹ ಕಾರ್ಯಗಳು ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೆ ನಾವಿವತ್ತು ಜಗತ್ತಿನಲ್ಲಿ ಅನೇಕ ಯತಿಗಳನ್ನು ನೋಡ್ತೀವಿ, ಯಾರಿಂದಲೂ ಕೂಡ ಇಂತಹ ಕಾರ್ಯ ಕಾಣೋದಿಲ್ಲ. ಆದ್ರೆ ಪೂಜ್ಯ ಶ್ರೀಪಾದರು ಅವರು ಮಾಡುವಂತಹ ಜ್ಞಾನ ಕಾರ್ಯಗಳಿರ್ಬೋದು, ಸುಧಾ ಗ್ರಂಥದ ಪಾಠ ಇರ್ಬೋದು, ಅಥವಾ ಎಲ್ಲ ಕಟ್ಟಡಗಳ ನಿರ್ಮಾಣ ಇರ್ಬೋದು, ಅದು ನಾವು ನೋಡ್ತಾ ಕೂತ್ರೇನೆ ವಾರಗಟ್ಟಲೆ ಬೇಕಾಗುತ್ತೆ ಮುಗಿಲಿಕ್ಕೆ, ಒಂದು ದಿನದಲ್ಲಿ ಮುಗಿಸಕ್ಕಾಗೋದಿಲ್ಲ ಅಷ್ಟು ಕೆಲಸಗಳು. ಅವರು ಮೇರುವಿನಂತೆ ಇದ್ದಾರೆ, ನಾನು ಸಾಸಿವೆ ಕಾಳಿನಂತೆ ಇದ್ದೇನೆ. ಅವರ ಕೇವಲ ಅವರ ಪ್ರೀತಿ ಮತ್ತೆ ಕರುಣೆ ಅನುಗ್ರಹ, ಆ ಒಂದು ನನಗೆ ಅಷ್ಟು ಯೋಗ್ಯತೆ ಇಲ್ಲ, ಅವರು ಅನುಗ್ರಹವನ್ನ ಮಾಡಿ ಎರಡು ಮಾತನ್ನ ನುಡಿಯುವಂತೆ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಈ ಚಾತುರ್ಮಾಸ್ಯದ ಪರ್ವಕಾಲದಲ್ಲಿ ಬೆಳಿಗ್ಗೆ ಶ್ರೀಪಾದರು ಅನುಗ್ರಹ ಸಂದೇಶವನ್ನು ಕೊಡ್ತಾ ಹೇಳಿದ್ರು, ವಿಶೇಷವಾಗಿ ಯತಿಗಳು ಒಂದೇ ಸ್ಥಳದಲ್ಲಿ ಕೂತು ಜ್ಞಾನಯಜ್ಞವನ್ನ ನಡೆಸಬೇಕು ಅಂತ. ಯಾಕೆಂದ್ರೆ ಬೇರೆ ಕಡೆ ಎಲ್ಲ ಅನೇಕ ಪ್ರಾಣಿಗಳು ಅವುಗಳ ಸಂಚಾರ, ಅದಕ್ಕೆ ಯಾವುದಕ್ಕೂ ಕೂಡ ತೊಂದರೆ ಆಗಬಾರದು ಅಂತ. ಹಾಗೆ ಹೇಳಿದ ಗುರುಗಳೊಂದು ಅಪೂರ್ವವಾದ ವಿಷಯವನ್ನ ಹೇಳಿದ್ರು. ಸುಮಾರು ನಾಲ್ಕಾರು ತಲೆಮಾರುಗಳ ಹಿಂದೆ ಬೇರೆ ಕಡೆನೂ ಚಾತುರ್ಮಾಸ್ಯ ಕೂಡ್ತಾ ಇದ್ರು, ನನಗದು ಹೊಸ ವಿಷಯ ಗೊತ್ತೇ ಇರಲಿಲ್ಲ. ಆದ್ರೆ ಈಗ ಒಂದು ನಾಲ್ಕಾರು ತಲೆಮಾರಿನಿಂದ ಇಲ್ಲೇ ಎಲ್ಲ ಶ್ರೀಪಾದರು ಚಾತುರ್ಮಾಸ್ಯಕ್ಕೆ ಕುಳಿತಾ ಕುಳಿತುಕೊಳ್ತಾ ಇದ್ದಾರೆ ಅಂದ್ರೆ ಎಲ್ಲ ಭಕ್ತರಿಗೆ ಅದು ದೊಡ್ಡ ಒಂದು ಸದವಕಾಶ. ಅಂದ್ರೆ ರಾಯರನ್ನು ನೋಡ್ಲಿಕ್ಕೆ ಅಂತ ಬಂದಾಗ rayaru ವೃಂದಾವನದಲ್ಲಿ ಇರ್ತಾರೆ, ನಮಗೆ ರಾಯರೊಂದೊಂದು ಛಲಪ್ರತಿಮೆ ಬೇಕಾಗಿರುತ್ತೆ, ಓಡಾಡೋ rayaru ಬೇಕಾಗಿರುತ್ತೆ. ಹಾಗಾಗಿ ಆ ರಾಯರ ಒಂದು ಪರಂಪರೆಯಲ್ಲಿ ಬಂದಂತಹ ಯತಿಗಳಲ್ಲಿ ರಾಯರ ವಿಶೇಷವಾದ ಸನ್ನಿಧಾನವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇರುತ್ತೆ. ಅದು ನಮ್ಮೆಲ್ಲ ಭಕ್ತರ ಮೇಲೆ ಪೂಜ್ಯ ಶ್ರೀಪಾದರು ಮಾಡ್ತಾ ಇರುವಂತಹ ಅನುಗ್ರಹ.
ಬೇರೆ ಕಡೆಯವರು ಚಾತುರ್ಮಾಸ್ಯಕ್ಕೆ ಕೂಡ್ಬೋದು, ಆದ್ರೂ ಕೂಡ ಇಲ್ಲೇ ಕೂತು ಬರುವಂತಹ ಭಕ್ತರಿಗೆ ವಿಶೇಷವಾದ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅಂತಹ ಗುರುಗಳಿಗೆ ಮತ್ತೊಮ್ಮೆ ಭಕ್ತಿಯಿಂದ ನಮಸ್ಕಾರವನ್ನ ಮಾಡಿ ಭಗವಂತನ ಸ್ವರೂಪ ಮತ್ತು ಆವೇಶ, ಅವತಾರ ಇವುಗಳ ಬಗೆಗೆ ಮಾತಾಡಬೇಕು ಅಂತ ಗುರುಗಳು ಆದೇಶವನ್ನು ಮಾಡಿದ್ದಾರೆ. ದೇವರ ಸ್ವರೂಪವನ್ನ.